ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 38. ಅವನು ಹಾಕಿಕೊಂಡಿದ್ದ ಸುಗಂಧ ದ್ರವ್ಯದ ಪರಿಮಳ ಅವಳ ಮೂಗಿಗೆ ಬಡಿಯುತ್ತಿತ್ತು. ಯಾವುದೋ ಗಂಧರ್ವಲೋಕಕ್ಕೆ ಅವನು ಕರೆದೊಯ್ದಂತೆ ಭಾಸವಾಯಿತು ಸನ್ನಿಧಿಗೆ. ಆ ಕ್ಷಣ ಅವನಿಗೆ ಬೇರೇನೂ ಕಂಡಿರಲಿಲ್ಲ. ಇನ್ನೇನು ಅವಳ ಅದರುತ್ತಿದ್ದ ತುಟಿಗಳ ಮೇಲೆ ತುಟಿ ಊರಿಬಿಟ್ಟಿದ್ದ ವೇದಾಂತ್. ಅವಳ ತುಟಿಯ ಜೇನು ಹೀರಿ ಅವನು ಮತ್ತನಂತಾಗಿಬಿಟ್ಟಿದ್ದ ಮೊದಲ ಬಾರಿಗೆ. ನಮ್ಮ ಮನೆಯಲ್ಲಿ ಪಾರ್ಟಿ ಇಟ್ಕೋತಾರೆ ಸಾನು, ಇವತ್ತು ರಾತ್ರಿ ನಮ್ಮ ಮನೆಗೆ ಪಾರ್ಟಿಗೆ ಬರ್ತೀಯಾ ಪ್ಲೀಸ್? ಅವನ ಮಾತು ಕೇಳಿ ಅವಳು ಬೆಚ್ಚಿಬಿದ್ದಳು. ರಾತ್ರಿ ಪಾರ್ಟಿನಾ? ಅದಕ್ಕೆ ನಾನು ಬರ್ಬೇಕಾ? ಅವಳ ಮನೆಯಲ್ಲಿ ಅಂತಹದಕ್ಕೆಲ್ಲ ಆಸ್ಪದ ಇಲ್ಲ. ಆದರೆ ಈಗ ತಾನೇ ಮುನಿಸಿಕೊಂಡು ತನ್ನ ಬಳಿ ರಾಜಿಯಾದ ವೇದಾಂತ್ನ ಮನ ನೋಯಿಸುವ ಇಚ್ಛೆಯೂ ಅವಳಿಗೆ ಇರಲಿಲ್ಲ. ವೇದಾಂತ್ ಕಾರು ಚಲಾಯಿಸುತ್ತಿದ್ದವನು ಅವಳು ಮೀನಮೇಷ ಎಣಿಸುತ್ತಿರುವುದನ್ನು ನೋಡಿ, ನಿಮ್ಮಣ್ಣ ಬರ್ತೀನಿ ಅಂತ ಹೇಳಿದ್ದಾನೆ, ಹೇಗೂ ಮನೆಯಲ್ಲಿ ಮದುವೆಗೆ ಹೋಗೋದು ಅಂತ ಹೇಳಿ ಬಂದಿದ್ದೀಯಲ್ಲ, ರಾತ್ರಿ ನಮ್ಮ ಮನೆಯಿಂದ ಅವನ ಜೊತೆಗೆ ನಿಮ್ಮನೆಗೆ ಹೋಗಬಹುದು. ಅವಳಿಗೊಂದು ಒಳ್ಳೆಯ ಸಲಹೆಯನ್ನು ಇತ್ತ ವೇದಾಂತ್. ಆದರೆ ಸನ್ನಿಧಿಗೆ ಮನೆಯವರ ಬಳಿ ಸುಳ್ಳು ಹೇಳಿ ಹಾಗೆಲ್ಲ ತಿರುಗುವ ಇಚ್ಛೆ ಇರಲಿಲ್ಲ. ಹುಂ, ಏನೋ ಒಂದು ಮಾಡ್ಬೇಕು, ಹೇಗೂ ಹಳ್ಳಕ್ಕೆ ಬಿದ್ದಾಯ್ತು, ಹೇಗೆ ಏಳೋದು ಅಂತ ನೋಡ್ತಾ ಇದ್ದೀನಿ. ಹಾಗೆಂದವಳು ತನಗೆ ತಾನೇ ಎಂಬಂತೆ ಗೊಣಗಿಕೊಂಡಳು. ಅದನ್ನೆಲ್ಲ ನಾನೀಗ ಯೋಚನೆ ಮಾಡಿ ಏನು ಪ್ರಯೋಜನ? ನಿನ್ನ ಫ್ರೆಂಡ್ಶಿಪ್ ಮಾಡೋವಾಗ ಯೋಚನೆ ಮಾಡ್ಬೇಕಾಗಿತ್ತು, ಈಗ ಕಾಲ ಮಿಂಚಿ ಹೋಗಿದೆ ಎಂದು ತನಗೆ ತಾನೇ ಹೇಳಿಕೊಂಡಾಗ, ಆಮ್? ಏನು? ನನ್ನ ಫ್ರೆಂಡ್ಶಿಪ್ ಮಾಡೋದು ಅಂದ್ರೆ ಹಳ್ಳಕ್ಕೆ ಬೀಳೋದು ಎರಡೂ ಒಂದೇನಾ? ಸಾನು, ನೀನು ಸುಮ್ಸುಮ್ನೆ ನನ್ನ ಇವತ್ತು ರೇಗಿಸ್ತಾ ಇದ್ದೀಯಾ? ಪ್ರೀತಿಸುವವರು ಯಾರಾದರೂ ಹುಡುಗಿಯನ್ನ ಹಳ್ಳಕ್ಕೆ ಬೀಳಿಸ್ತಾರಾ? ನಾನೀಗ ಅರ್ಜೆಂಟಾಗಿ ಒಂದು ಕೆಲಸ ಮಾಡ್ಬೇಕಾಗಿದೆ ಎಂದು ಹೇಳುತ್ತಾ ಕಾರನ್ನು ಸ್ವಲ್ಪ ದೂರ ಕೊಂಡು ಹೋಗಿ ಹೆಚ್ಚು ಜನರಿಲ್ಲದ ರಸ್ತೆಯ ಬದಿಯಲ್ಲಿ ಪಾರ್ಕ್ ಮಾಡಿದ ವೇದಾಂತ್. ಕೆಲವು ವಾಹನಗಳು ಓಡಾಡುತ್ತಿದ್ದವು. ಆದರೆ ಅದಲ್ಲಿದ್ದ ಜನರಿಗೆ ಇವರತ್ತ ಗಮನವಿರಲಿಲ್ಲ. ನೀನು ಆಗ ನನ್ಹತ್ರ ಒಂದು ಪ್ರಶ್ನೆ ಕೇಳಿದ್ಯಲ್ಲ, ನಿನ್ನ ನಾನು ಎಷ್ಟು ಪ್ರೀತಿಸ್ತೀನಿ ಅಂತ? ಅದಕ್ಕೆ ನಾನು ಈಗ್ಲೇ ಉತ್ತರ ಹೇಳ್ಬೇಕು. ಇಲ್ಲಾಂದ್ರೆ ನಿಂಗೆ ನನ್ನ ಪ್ರೀತಿ ಮೇಲೆ ನಂಬಿಕೆನೇ ಇಲ್ಲ ಅಂತ ನಂಗೀಗ ಅರ್ಥ ಆಯ್ತು. ನಾನು ಈಗ್ಲೇ, ಈ ಕ್ಷಣವೇ ನಿನ್ನ ಎಷ್ಟು ಪ್ರೀತಿಸ್ತಿದ್ದೀನಿ ಅಂತ ನ್ಯಾಚುರಲ್ ಆಗಿ ಮಾಡಿ ತೋರಿಸ್ಬೇಕು. ನಾನಾಗ ಇಲ್ಲಿ ರಸ್ತೆಯಲ್ಲಿ ಹೇಗೆ ತೋರಿಸೋದು ಅಂತ ಸುಮ್ನಿದ್ರೆ ನೀನು ನನ್ನ ಕೆಣಕ್ತಾ ಇದ್ದೀಯಾ ಎಂದು ಹೇಳುತ್ತಾ ವೇದಾಂತ್ ತನ್ನ ಸೀಟ್ ಬೆಲ್ಟ್ ತೆಗೆದು ಅವಳ ಸುತ್ತಲೂ ತನ್ನ ಎರಡು ಕೈಗಳನ್ನು ಬಳಸಿ ಅವಳ ಸನಿಹಕ್ಕೆ ಬಂದಿದ್ದ. ಸನ್ನಿಧಿ ಅವನೇನು ಮಾಡುತ್ತಾನೆ ಎಂದು ಯೋಚಿಸುವಷ್ಟರಲ್ಲಿ ವೇದಾಂತ್ ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿಕೊಂಡಿದ್ದ. ಅವನ ಬಾಹುಬಂಧನ ಬಲವಾಗಿತ್ತು. ಅವನ ತುಟಿಗಳು ಅವಳ ಕೆನ್ನೆಯ ಮೇಲೆ ಮೃದುವಾಗಿ ಹರಿದಾಡಿತು. ಬಳಿಕ ಅವಳ ಮೂಗು, ಗಲ್ಲವನ್ನು ಅವನ ತುಟಿಗಳು ಸವರಿದವು. ಅವಳ ಆ ಪ್ರಶ್ನೆ ಅವನನ್ನು ಕೆರಳಿಸಿತ್ತು.
ಈಗ ವೇದಾಂತ್ ಅವಳನ್ನು ಮುದ್ದಿಸತೊಡಗಿದ್ದ. ಅವಳ ಸುಳಿ ಕೂದಲು, ಮೈನುಣುಪು ಅವನಿಗೆ ಹಿತವಾಗಿ ಅವಳ ಮೇಲಿನ ಅವನ ನೋಟ ಮೃದುವಾಯಿತು. ಒಮ್ಮೆಲೇ ಅವನ ಮೈಬಿಸಿ ಏರಿ ಮೈತುಂಬ ಅವ್ಯಕ್ತ ಆನಂದಲಹರಿ ಉಕ್ಕಿ ಹರಿಯಿತು. ಈ ಮೊದಲು ಎರಡು ಬಾರಿ ಅವಳನ್ನು ಅಪ್ಪಿ ಹಿಡಿದುಕೊಂಡಿದ್ದ ವೇದಾಂತ್. ಆದರೆ ಅದೆಲ್ಲ ಆ ಸಂದರ್ಭದಲ್ಲಿ ನಡೆದ ಘಟನೆಗಳಾಗಿತ್ತಷ್ಟೆ. ಆದರೆ ಇಂದು ಮೊದಲ ಬಾರಿ ತಾನು ಅವಳನ್ನು ಎಷ್ಟು ಪ್ರೀತಿಸುತ್ತಿದ್ದೇನೆ ಎಂದು ತೋರಿಸುವ ಉದ್ದೇಶದಿಂದ ಅವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಿಕೊಂಡಿದ್ದ ವೇದಾಂತ್. ಇಂದೇಕೋ ಅದು ಹೊಸತನವೆನಿಸಿತು ವೇದಾಂತ್ಗೆ. ಅವಳ ಮೃದುವಾದ ದೇಹ ಅವನ ಅಪ್ಪುಗೆಯಲ್ಲಿ ಬೆಚ್ಚಗಿನ ಆಶ್ರಯವನ್ನು ಪಡೆದಿತ್ತು. ಅವನು ಹಾಕಿಕೊಂಡಿದ್ದ ಸುಗಂಧ ದ್ರವ್ಯದ ಪರಿಮಳ ಅವಳ ಮೂಗಿಗೆ ಬಡಿಯುತ್ತಿತ್ತು. ಮಾತ್ರವಲ್ಲ, ಅದು ಅವಳಿಗೆ ಹಿತವಾಗಿತ್ತು. ಯಾವುದೋ ಗಂಧರ್ವಲೋಕಕ್ಕೆ ಅವನು ತನ್ನನ್ನು ಕರೆದೊಯ್ದಂತೆ ಭಾಸವಾಯಿತು ಸನ್ನಿಧಿಗೆ. ಅವನ ಬಿಸಿ ಉಸಿರು ಅವಳ ಮುಖಕ್ಕೆ ರಾಚುತ್ತಿತ್ತು. ಲಜ್ಜೆಯಿಂದ ಕೆಂಪೇರಿದ ಮುಖ, ನಸುವಾಗಿ ಕಂಪಿಸುತ್ತಿದ್ದ ಅವಳ ಮೃದುವಾದ ದೇಹ, ಅದುರುತ್ತಿದ್ದ ಅವಳ ಚೆಂದುಟಿಗಳು ಅವನಿಗೆ ವಿಶೇಷವಾದ ಆಹ್ವಾನವನ್ನು ನೀಡಿತ್ತು. ಇದೆಲ್ಲವೂ ಅವನಿಗೆ ಹೊಸ ಅನುಭವ ಮಾತ್ರವಲ್ಲ, ಯಾವುದೋ ಮಾಯಾಲೋಕದಲ್ಲಿ ವಿಹರಿಸುವಂತೆ ಮಾಡಿತು. ತಾವಿಬ್ಬರೂ ಮಾರ್ಗದ ಮಧ್ಯೆ ಗಾಡಿ ನಿಲ್ಲಿಸಿರುವುದನ್ನೇ ಮರೆತುಬಿಟ್ಟಿದ್ದ ವೇದಾಂತ್. ಆ ಕ್ಷಣ ಅವನಿಗೆ ಬೇರೇನೂ ಕಂಡಿರಲಿಲ್ಲ. ಇನ್ನೇನು ಅವಳ ಅದುರುತ್ತಿದ್ದ ತುಟಿಗಳ ಮೇಲೆ ತುಟಿಯೂರಿ ಬಿಟ್ಟಿದ್ದ ವೇದಾಂತ್. ಅವಳ ತುಟಿಯ ಜೇನು ಹೀರಿ ಅವನು ಮತ್ತನಂತಾಗಿಬಿಟ್ಟಿದ್ದ. ಮೊದಲ ಬಾರಿಗೆ ಅವಳ ತುಟಿಯ ಜೇನಿನ ಸವಿ, ಸ್ವರ್ಗ ಸುಖದ ಅನುಭವ. ವೇದಾಂತ್ ಈ ಲೋಕವನ್ನೇ ಮರೆತು ತನ್ಮಯನಾಗಿ ಆ ಸುಮಧುರ ಅನುಭವವನ್ನು ಅನುಭವಿಸುತ್ತಿದ್ದ. ಅಷ್ಟರಲ್ಲಿ ರಸಭಂಗವಾದಂತೆ ಅಲ್ಲೇ ಪಕ್ಕದಲ್ಲಿ ಹೋಗುತ್ತಿದ್ದ ಕಾರು ಜೋರಾಗಿ ಹಾರ್ನ್ ಮಾಡುತ್ತಾ ಹೋಯಿತು. ಅವನ ಜಾಗೃತ ಮನಸ್ಸು ಎಚ್ಚರಿಕೆಯ ಗಂಟೆಯನ್ನು ಬಾರಿಸಿತ್ತು. ವೇದಾಂತ್ ತುಂಬಾ ಕಷ್ಟಪಟ್ಟು ತನ್ನ ಆಸೆಯನ್ನು ಹತ್ತಿಕ್ಕಿಕೊಳ್ಳುತ್ತಾ ಅವಳ ತುಟಿಗಳಿಗೆ ತನ್ನ ತುಟಿಗಳಿಂದ ಮುಕ್ತಿಕೊಟ್ಟ. ಎರಡು ನಿಮಿಷ ಅವರಿಬ್ಬರ ಮಧ್ಯೆ ಗಾಢ ಮೌನ ಆವರಿಸಿತ್ತು. ತನ್ನ ಇಂದಿನ ವರ್ತನೆಯಿಂದಾಗಿ ಅವಳೆಲ್ಲಿ ನೊಂದುಕೊಳ್ಳುತ್ತಾಳೋ ಎಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ವೇದಾಂತ್. ಸನ್ನಿಧಿ ಅವನತ್ತ ನೋಡಿದಳು. ಅವಳು ಅವನ ಕಣ್ಣುಗಳನ್ನು ಎದುರಿಸಲಾರದೆ ಕಣ್ಣು ಮುಚ್ಚಿಕೊಂಡಳು. ಇಲ್ಲ, ಅವಳು ಅಳುತ್ತಿರಲಿಲ್ಲ. ಬದಲಾಗಿ ರಂಗೇರಿದ್ದಳು. ಪುರುಷ ಬಾಹುಗಳ ದಿಗ್ಬಂಧನದಲ್ಲಿ ಅವಳಿಗೂ ನವ್ಯ ಅನುಭವ. ಇದು ತನ್ನ ಸೋಲಿನ ಮೊದಲ ಹೆಜ್ಜೆ ಎನಿಸಿತು ಸನ್ನಿಧಿಗೆ. ತಾನವನಿಗೆ ಪೂರ್ತಿಯಾಗಿ ಸೋತು ಹೋಗುತ್ತಿದ್ದೇನೆ ಎಂದು ಸಾರಿ ಸಾರಿ ಹೇಳುತ್ತಿತ್ತು ಅವಳ ಮನಸ್ಸು, ಹೃದಯ. ಅವಳ ಹೃದಯ ಅವನ ಹೃದಯದ ಪ್ರೀತಿಯ ಕರೆಗೆ ಪ್ರತಿಧ್ವನಿಸುತ್ತಿತ್ತು. ತನ್ನ ಯಾವುದೋ ಸುಪ್ತ ಬಯಕೆಯ ಉನ್ಮಾದದ ಅನುಭವ. ಅವಳು ನಿಧಾನವಾಗಿ ಅವನ ಎದೆಗೆ ಒರಗಿದಳು. ಸಾನು. ವೇದಾಂತ್ ಅವಳ ಬಾಗಿದ ತಲೆಯ ಮೇಲೆ ಉಸುರಿದ. ಅವನ ಧ್ವನಿ ಅತ್ಯಂತ ಮೃದುವಾಗಿತ್ತು. ಸಾನು, ನಿಜ ಹೇಳು, ನೀನಾಗ ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ತಾ? ನಾನು ನಿನ್ನ ಅದೆಷ್ಟು ಪ್ರೀತಿಸ್ತೀನಿ ಅಂತ ನಿಂಗೀಗ ಅರ್ಥ ಆಯ್ತಾ ಅಥವಾ ಇನ್ನೂ ಅರ್ಥ ಮಾಡಿಸ್ಬೇಕಾ? ನಾನು ನಿನ್ನ ಹೀಗೆ ಹಿಡ್ಕೊಂಡು ನಿನ್ನ ಮುದ್ದು ಮಾಡಿದ್ರೆ ನಿಂಗೆ ಏನನ್ಸುತ್ತೆ? ಯಾವುದೋ ಸುಮಧುರ ಸ್ವಪ್ನಲೋಕದಲ್ಲಿ ವಿಹರಿಸುತ್ತಿದ್ದ ವೇದಾಂತ್ ಅವಳನ್ನು ಪ್ರಶ್ನಿಸಿದ್ದ. ಅವಳಿಗೂ ಇಂದು ಏನೋ ಹೊಸತನ. ಮೈ ರೋಮಾಂಚನಗೊಂಡು ಅವಳ ಮೈಯಲ್ಲಿದ್ದ ರೋಮಗಳೆಲ್ಲ ನವಿರೆದ್ದಿದ್ದವು. ಏನೇನೋ ಅನ್ಸುತ್ತೆ ವೇದಾಂತ್. ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಮೆಲುದನಿಯಲ್ಲಿ ಅವನಿಗುತ್ತರಿಸಿದಳು ಸನ್ನಿಧಿ. ಹಾಗೆ ಹೇಳುವಾಗ ಅವಳ ಮುಖದಲ್ಲಿ ಲಜ್ಜೆಯ ಆಭರಣವಿತ್ತು. ವೇದಾಂತ್ ಅವಳ ಬಾಗಿದ ತಲೆಯ ಮೇಲೆ ಕೆನ್ನೆ ಒರಗಿಸಿದ.
ಸಾನು, ನಂಗೇನು ಅನ್ಸುತ್ತೆ ಗೊತ್ತಾ? ಆಕಾಶದಲ್ಲಿ ಹಕ್ಕಿಯ ಹಾಗೆ ಹಾರಾಡಿದ ಹಾಗೆ, ಮೋಡದಲ್ಲಿ ತೇಲಿ ಹೋದ ಹಾಗೆ, ಹೂವು ಅರಳಿ ನಗುತ್ತಿರುವ ಹಾಗೆ, ಹೃದಯ ಸಂತಸದಿಂದ ಬಿರಿಯುವ ಹಾಗೆ. ಇನ್ನೂ ಏನೇನೋ ಅನ್ಸುತ್ತೆ. ಅದೆಲ್ಲ ಹೇಳೋಕೆ ಸಾಧ್ಯ ಇಲ್ಲ ಸಾನು. ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್. ಇನ್ನೊಂದು ವಿಚಾರ, ನಾನು ಇವತ್ತು ನಿನ್ನ ಜೊತೆ ಹೀಗೆ ವರ್ತಿಸಿದ್ದಕ್ಕೆ ನಿನ್ನ ಹತ್ರ ಯಾವುದೇ ಕಾರಣಕ್ಕೂ ಸಾರಿ ಕೇಳಲ್ಲ. ಯಾಕೆಂದ್ರೆ ನಂಗೆ ತಪ್ಪು ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇಲ್ಲ. ನೀನು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಿದ್ದೀನಿ ಅಷ್ಟೇ. ಒಂದು ವೇಳೆ ನಿಂಗೆ ನನ್ನ ಇಂದಿನ ವರ್ತನೆ ಇಷ್ಟ ಆಗದೇ ಇದ್ರೆ, ನನ್ನ ಮೇಲೆ ನಿಂಗೆ ಕೋಪ ಬಂದಿದ್ರೆ ಅದಕ್ಕೆಲ್ಲ ಮೂಲ ಕಾರಣ ನೀನೇ. ಇವತ್ತು ನಾನು ಮಾಡಿದ್ದು ತಪ್ಪು ಅನ್ನಿಸಿದ್ರೆ ಅದಲ್ಲಿ ನನ್ನೊಬ್ಬನ ತಪ್ಪಲ್ಲ. ಆ ತಪ್ಪಲ್ಲಿ ಇಬ್ಬರಿಗೂ 50-50 ಪಾಲಿದೆ. ಇಬ್ಬರದು ಸಮಪಾಲಿದೆ. ಏನಂತೀಯ ಎಂದು ಹೇಳಿ ಅವಳ ಕಣ್ಸೆಡೆ ಹಿಡಿದು ನಕ್ಕ ವೇದಾಂತ್. ಇಂದಂತೂ ಅವನು ತುಂಬಾ ಖುಷಿಯಾಗಿದ್ದ. ಅವಳು ಮತ್ತೆ ಅವನೆದೆಗೆ ಒರಗಿಕೊಂಡಳು. ಅವನೆದೆಯಲ್ಲಿ ಮುಖ ಹುದುಗಿಸಿಕೊಂಡಳು. ಅವಳ ಮನ ಈಗ ಬೇರೆಯದೇ ಯೋಚಿಸುತ್ತಿತ್ತು. ಅವಳ ಬರ್ತ್ಡೇಗೆ ವೇದಾಂತ್ ಕಾಸ್ಟ್ಲಿ ಮೊಬೈಲ್ ಹ್ಯಾಂಡ್ಸೆಟ್ ಕೊಟ್ಟಿದ್ದ. ಈಗ ತಾನೂ ಅವನಿಗೆ ಏನೂ ಕೊಟ್ಟಿಲ್ಲ. ಕೊಡೋಣವೆಂದರೆ ಅವಳ ಬಳಿ ದುಡ್ಡು ಜಾಸ್ತಿ ಇರಲಿಲ್ಲ. ಅವಳು ತನ್ನ ಹ್ಯಾಂಡ್ ಬ್ಯಾಗನ್ನು ತೆಗೆದು ನೋಡಲು ಅದಲ್ಲಿ 500ರ ಒಂದು ನೋಟು, 100ರ ಮೂರು ನೋಟುಗಳಿದ್ದವು. ವೇದಾಂತ್ ತುಂಬಾ ಶ್ರೀಮಂತರ ಮನೆಯ ಹುಡುಗ. ಈ ದುಡ್ಡಲ್ಲಿ ಅವನಿಗೆ ಏನು ತೆಗೆದು ಕೊಡುವುದು ಎಂದು ಗೊತ್ತಾಗುತ್ತಿಲ್ಲ. ಯೋಚಿಸುತ್ತಿದ್ದವಳ ಮುಖ ಬಾಡಿತು. ಸಾರಿ ವೇದಾಂತ್, ಇವತ್ತು ನಿನ್ನ ಬರ್ತ್ಡೇ ಅಂತ ಗೊತ್ತಿರಲಿಲ್ಲ. ನಿಂಗೆ ಯಾವ ಗಿಫ್ಟ್ ಕೊಡೋಕು ಸಾಧ್ಯ ಆಗ್ಲಿಲ್ಲ. ನೀನು ನಂಗೆ ಕೊಟ್ಟಷ್ಟು ಕಾಸ್ಟ್ಲಿ ಗಿಫ್ಟ್ ಕೊಡೋಕೆ ನನ್ನ ಹತ್ರ ದುಡ್ಡಿಲ್ಲ. ಆದ್ರೆ ಪ್ರೀತಿಯಿಂದ ನಿಂಗೇನಾದ್ರೂ ಗಿಫ್ಟ್ ಕೊಡ್ಬೇಕು ಅನ್ನೋ ಮನಸ್ಸಿದೆ. ನನ್ನತ್ರ 800 ರುಪೀಸ್ ಇದೆ. ನಿಂಗೆ ಏನು ಇಷ್ಟ ಅಂದ್ರೆ ಅದನ್ನೇ ತೆಗೆದು ಕೊಡ್ತೀನಿ. ಅವನಿಗೆ ತನ್ನಿಂದ ಗಿಫ್ಟ್ ಕೊಡಲಾಗಲಿಲ್ಲವಲ್ಲ ಎಂಬ ಬೇಸರ ಅವಳ ಸ್ವರದಲ್ಲಿ ಎದ್ದು ಕಾಣಿಸಿತು ಅವನಿಗೆ. ಏಯ್ ಸಾನು, ಯಾಕೆ ಅಷ್ಟೊಂದು ಬೇಜಾರ್ ಮಾಡ್ಕೋತೀಯ? ಯಾಕೆ? ದುಡ್ಡು ಕೊಟ್ಟು ಕೊಂಡ್ರೆ ಮಾತ್ರ ಅದು ಗಿಫ್ಟ್ ಆಗುತ್ತಾ? ನೀನು ಈಗಾಗ್ಲೇ ನಂಗೆ ನಾನು ಅತ್ಯಂತ ಹೆಚ್ಚು ಇಷ್ಟಪಡೋ ಗಿಫ್ಟ್ ಕೊಟ್ಬಿಟ್ಟಿಯಲ್ಲ. ನೀನು ಈ ವರ್ಷ ನಂಗೆ ಕೊಟ್ಟಿರೋ ಬರ್ತ್ಡೇ ಗಿಫ್ಟನ್ನ ನಾನು ಈ ಜನ್ಮದಲ್ಲಿ ಮರೆಯೋಕೆ ಸಾಧ್ಯ ಇಲ್ಲ. ಅವಳನ್ನು ಸಮಾಧಾನ ಪಡಿಸುತ್ತಾ ಹೇಳಿದ ವೇದಾಂತ್. ನಾನ್ಯಾವಾಗ ನಿಂಗೆ ಗಿಫ್ಟ್ ಕೊಟ್ಟೆ? ಸುಮ್ನೆ ನೀನು ನನ್ನ ಸಮಾಧಾನಕ್ಕೆ ಹೇಳ್ತಾ ಇದ್ದೀಯಾ? ಇಲ್ಲ ಸಾನು, ನೀನು ಈಗಾಗ್ಲೇ ಕೊಟ್ಟಿದ್ದೀಯಾ. ಈ ವರ್ಷದ ಬರ್ತ್ಡೇಗೆ ನಂಗೆ ಸಿಕ್ಕಿದ ಅತ್ಯಂತ ಕಾಸ್ಟ್ಲಿ ಗಿಫ್ಟ್ ಅಂದ್ರೆ ಅದು ನೀನು ಕೊಟ್ಟಿರೋ ಈ ಸ್ವೀಟ್. ಅದು ಎಷ್ಟು ಸ್ವೀಟ್ ಆಗಿದೆ ಅಂದ್ರೆ ನಂಗೆ ಎಲ್ಲಾದ್ರೂ ಶುಗರ್ ಬಂದ್ರೆ ಅಂತ ಭಯ ಆಗ್ತಾ ಇದೆ. ಅಬ್ಬಾ, ಅದು ಎಷ್ಟು ಮಾದಕವಾಗಿತ್ತು ಅಂದ್ರೆ ಇನ್ನೂ ಇನ್ನೂ ಬೇಕು ಅನ್ನಿಸ್ತಾ ಇದೆ. ತುಂಟತನದಿಂದ ಹೇಳುತ್ತಾ ಅವನು ತನ್ನ ತೋರು ಬೆರಳಿನಿಂದ ಅವಳ ತುಟಿಯನ್ನು ಸವರಿದ. ಸಾನು, ಇನ್ನೊಂದ್ಸಲ ನಾನು ನಿನ್ನ ಎಷ್ಟು ಪ್ರೀತಿಸ್ತಾ ಇದ್ದೀನಿ ಅಂತ ತೋರಿಸ್ಲಾ ಎಂದು ಹೇಳುತ್ತಾ ಅವಳಿಗೆ ಕಣ್ಣು ಹೊಡೆದ ವೇದಾಂತ್. ನಿಂಗೆ ರೊಮ್ಯಾನ್ಸ್ ಮಾಡೋಕೆ ಬೇರೆ ಜಾಗನೇ ಸಿಗಲಿಲ್ವಾ? ರೋಡಲ್ಲಿ ರೊಮ್ಯಾನ್ಸ್ ಮಾಡ್ತಾ ಇದ್ದೀಯಲ್ಲ ನಸು ಮುನಿಸಿನಿಂದ ಅವನ ಬಳಿ ಹೇಳುತ್ತಾ ಅವನಿಂದ ದೂರ ಸರಿದು ಕೂತಳು ಸನ್ನಿಧಿ. ಹೋಗಿ ಹೋಗಿ ನಿನ್ನತ್ರ ಆ ಪ್ರಶ್ನೆ ಕೇಳಿದ್ದನಲ್ಲ. ನನ್ನದೇ ತಪ್ಪು, ಒಪ್ಕೋತೀನಿ. ಈಗ ಇಲ್ಲಿಂದ ಹೊರಡೋದಾ ಅಲ್ಲ ನೇರವಾಗಿ ಮನೆಗೆ ಹೋಗೋದಾ ಎಂದು ಕೇಳಿದಾಗ ಅವನು ಅವಳಿಂದ ದೂರ ಸರಿದು, thank you Sanu, thank you so much for your cooperation.
ಇವತ್ತಿನ ದಿನ ನನ್ನದಾಗಿಸಿರೋದಕ್ಕೆ ನಿಂಗೆ ಎಷ್ಟು thanks ಹೇಳಿದ್ರೂ ಕಡಿಮೆನೇ. ಇವತ್ತು ನಿನ್ನ ಜೊತೆ ಕಳೆಯುವ ಪ್ರತಿ ಕ್ಷಣಾನೂ ನಾನು ಖುಷಿಯಿಂದ ಅನುಭವಿಸ್ಬೇಕು ಅನ್ಕೊಂಡಿದೀನಿ. ತಾವು ಅಪ್ಪಣೆ ಮಾಡಿದ್ಮೇಲೆ ಇನ್ನು ಒಂದು ನಿಮಿಷ ವೇಸ್ಟ್ ಮಾಡಲ್ಲ. ಈಗ್ಲೇ, ಈ ಕ್ಷಣಾನೇ ಹೊರಡೋಣ ಎಂದು ಹೇಳುತ್ತಾ ವೇದಾಂತ್ ಕಾರು ಸ್ಟಾರ್ಟ್ ಮಾಡಿದ. ಅವರು ತಮ್ಮ ಪ್ರಯಾಣ ಮುಂದುವರಿಸಿದರು. ಅವಳನ್ನು ಇಂದು ಎಲ್ಲಿಗೆ ಕರೆದೊಯ್ಯುತ್ತಿದ್ದೇನೆ ಎಂದು ವೇದಾಂತ್ ಈಗಲೂ ಅವಳಿಗೆ ಹೇಳಿರಲಿಲ್ಲ. ಅವಳು ಅವನನ್ನು ನಂಬಿ ಹೊರಟಿದ್ದಾಳೆ. ಆಗ ಹೊರಡುವಾಗ ಇದ್ದ ಭಯ ಈಗ ಸನ್ನಿಧಿಗೆ ಇರಲಿಲ್ಲ. ಆರಾಮವಾಗಿ ಕುಳಿತು ಹೊರಗೆ ಪ್ರಕೃತಿ ದೃಶ್ಯವನ್ನು ಸವಿಯುತ್ತಾ ಸೀಟಿಗೊರಗಿ ಕುಳಿತಿದ್ದಳು ಸನ್ನಿಧಿ. ವೇದಾಂತ್ ಇಂದು ತುಂಬಾ ಖುಷಿಯಾಗಿ ಗಾಳಿಯಲ್ಲಿ ತೇಲಾಡುತ್ತಿರುವಂತೆ ಅನಿಸಿತು ಸನ್ನಿಧಿಗೆ. ಅವಳು ಅವನತ್ತ ತಿರುಗಿ ನೋಡಿದಾಗ ಅವನು ಖುಷಿಯಿಂದ ಶಿಳ್ಳೆ ಹಾಕುತ್ತಾ ಕಾರು ಓಡಿಸುತ್ತಿದ್ದ. ಅವನು ತನ್ನನ್ನೆಲ್ಲಿಗೆ ಕರೆದೊಯ್ಯುತ್ತಿದ್ದಾನೆ ಎಂಬ ಕುತೂಹಲ ಅವಳಿಗೆ ಇದ್ದೇ ಇತ್ತು. ತಾನೀಗ ಕೇಳಿದರೂ ಅವನು ಸರಿಯಾದ ಉತ್ತರ ಕೊಡುವುದಿಲ್ಲವೆಂದು ಗೊತ್ತಿದ್ದುದರಿಂದ ಅವನನ್ನು ಪ್ರಶ್ನಿಸಲು ಹೋಗಲಿಲ್ಲ. ಬದಲಾಗಿ ದಾರಿಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾ ಕುಳಿತಿದ್ದಳು ಸನ್ನಿಧಿ. ಆಗ ತಾವೆಲ್ಲಿಗೆ ಹೋಗುತ್ತಿದ್ದೇವೆ ಎಂದು ತನಗೆ ಗೊತ್ತಾಗುತ್ತದೆ ಎಂಬುದು ಅವಳ ಅಭಿಪ್ರಾಯವಾಗಿತ್ತು. ಮೈಸೂರಿನಿಂದ ಬೆಂಗಳೂರಿಗೆ ಹೋಗುವ ಮಾರ್ಗವಾಗಿ ಹೋಗುತ್ತಿರುವಂತೆ ಭಾಸವಾಯಿತು ಸನ್ನಿಧಿಗೆ. ವೇದಾಂತ್, ನಾವೀಗ ಮಂಡ್ಯಕ್ಕೆ ಹೋಗ್ತಾ ಇದ್ದೀವೋ ಅಥವಾ ಬೆಂಗಳೂರಿಗಾ? ಅವನನ್ನು ಪ್ರಶ್ನಿಸಿದಳು. Sanu, I know you are clever ಅಂತ. ನಂಗೆ ನೀನು ಅತಿ ಬುದ್ಧಿವಂತಳು ಅಂತ ಗೊತ್ತು. ಆ ನಿನ್ನ ಬುದ್ಧಿವಂತಿಕೆಯನ್ನ ನನ್ನ ಹತ್ರ ಪ್ರದರ್ಶಿಸೋಕೆ ಬರ್ಬೇಡ. ನನ್ನಿಂದ ಸ್ಪಷ್ಟವಾದ ಉತ್ತರ ಸಿಗಲ್ಲ ಎಂದು ಹೇಳುತ್ತಾ ವೇದಾಂತ್ ಅವಳತ್ತ ನೋಡಿ ಹುಬ್ಬು ಕುಣಿಸಿ ನಕ್ಕ. ನೀನು ಹೇಳಲ್ಲ ಅಂತ ನಂಗೂ ಗೊತ್ತು. ಆದ್ರೆ ಇದು ಬೆಂಗಳೂರಿಗೆ ಹೋಗೋ ಮಾರ್ಗ ಅಂತ ನಂಗೆ ಗೊತ್ತಿದೆ. ಮುಂದೆ ಹೋದ್ರೆ ನಿಮಿಷಾಂಬ ಟೆಂಪಲ್ ಸಿಗುತ್ತೆ. ಇವತ್ತು ನಿನ್ನ ಬರ್ತ್ಡೇ ಅಲ್ವಾ, ಅದಕ್ಕಾಗಿ ನೀನು ನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದೀಯಾ ಅಥವಾ ನಿಮ್ಮ ಕಡೆಯವರದು ಏನಾದ್ರೂ ಫಂಕ್ಷನ್ ಇರಬಹುದು, ಅದಕ್ಕಾಗಿ ಕರ್ಕೊಂಡು ಹೋಗ್ತಾ ಇದ್ದೀಯಾ? ತನ್ನ ಮನದಲ್ಲಿರುವುದನ್ನು ಅವನ ಬಳಿ ಕೇಳಿಕೊಂಡಿದ್ದಳು ಸನ್ನಿಧಿ. ಅವಳಿಗೆ ಸಂಶಯ ನಿವಾರಣೆ ಮಾಡಬೇಕಾಗಿತ್ತು. ನಾನು ನಿಂಗೆ ಉತ್ತರ ಹೇಳ್ದೇ ಇದ್ರೂ ಒಂದು 10 ನಿಮಿಷ ವೇಟ್ ಮಾಡು, ನಿಂಗೆ ಗೊತ್ತಾಗುತ್ತೆ ನಾನು ನಿನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ಮತ್ತೆ ನಾನೀಗ ನಿಂಗೊಂದು ಹಿಂಟ್ ಕೊಡ್ತೀನಿ, ಅಲ್ಲಿ ಹೋದ್ರೆ ನೀನು ಅಂತೂ ತುಂಬ ತುಂಬ ಎಂಜಾಯ್ ಮಾಡ್ತೀಯಾ, ತುಂಬ ಖುಷಿ ಪಡ್ತೀಯಾ. ಅವನು ಅಷ್ಟು ದೃಢವಾಗಿ ಹೇಳುತ್ತಿದ್ದಾಗ ತಾನು ಅಷ್ಟು ಇಷ್ಟಪಡುವ ಜಾಗ ಯಾವುದು ಎಂದು ಯೋಚಿಸುತ್ತಾ ಕುಳಿತಿದ್ದಾಗ ಸನ್ನಿಧಿಯ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತು. ಅವಳು ನೋಡಿದಳು, ಅವಳ ತಾಯಿ ಕಾಲ್ ಮಾಡುತ್ತಿದ್ದರು. ವೇದಾಂತ್, ಅಮ್ಮ ಕಾಲ್ ಮಾಡ್ತಿದ್ದಾರೆ, ನೀನೀಗ ಮಾತಾಡಬೇಡ ಎಂದು ಹೇಳಿ ತಾಯಿಯ ಕರೆ ಸ್ವೀಕರಿಸಿದ್ದಳು ಸನ್ನಿಧಿ. ತಾನೀಗ ಮಧ್ಯದಲ್ಲಿ ಮಾತಾಡಿದರೆ ಅವಳು ಸಿಕ್ಕಿಹಾಕಿಕೊಳ್ಳುತ್ತಾಳೆ ಎಂದು ಗೊತ್ತಿತ್ತಲ್ಲ, ಆದ್ದರಿಂದ ವೇದಾಂತ್ ಮೌನ ವಹಿಸಿದ. ಜಯಂತಿಯವರು ನೀವು ಹೊರಟ್ರಾ, ಎಲ್ಲಿಗೆ ತಲುಪಿದ್ರಿ ಎಂದೆಲ್ಲ ಅವಳ ಬಳಿ ವಿಚಾರಿಸುತ್ತಿದ್ದರು. ಅವಳು ಅದಕ್ಕೆ ಸಮರ್ಪಕವಾಗಿ ಉತ್ತರಿಸುತ್ತಿದ್ದಳು. ಅಣ್ಣ ಕೂಡ ತಮ್ಮ ಜೊತೆಯಲ್ಲೇ ಇದ್ದಾನೆ ಎಂದು ಹೇಳಿದಳು ಸನ್ನಿಧಿ. ಅಷ್ಟಕ್ಕೆ ಜಯಂತಿಯವರು ಸಮಾಧಾನಗೊಂಡಿದ್ದರು. ಅವಳು ಕರೆ ಸ್ಥಗಿತಗೊಳಿಸಿದ ಬಳಿಕ ಸಮಾಧಾನದ ನಿಟ್ಟುಸಿರು ಬಿಟ್ಟಳು. ಅಮ್ಮನ ಹತ್ರ ಸುಳ್ಳು ಹೇಳ್ಕೊಂಡು ಬಂದು ತಪ್ಪು ಮಾಡಿದೆ ಅನ್ನಿಸ್ತಾ ಇದೆ ಅವಳು ಅಳುಮುಖ ಮಾಡಿ ಹೇಳಿದಾಗ ವೇದಾಂತ್ಗೂ ಬೇಸರವಾಯಿತು. ತನ್ನಿಂದಾಗಿ ಅವಳು ಸುಳ್ಳು ಹೇಳುವಂತಾಯಿತಲ್ಲ. ಸಾರಿ ಸಾನು, ನನ್ನಿಂದಾಗಿ ನೀನು ನಿಮ್ಮ ತಾಯಿ ಹತ್ರ ಸುಳ್ಳು ಹೇಳುವಾಗೆ ಆಯಿತು ಎಂದು ಹೇಳುತ್ತಾ ಬೇಸರಗೊಂಡ ಅವಳ ತಲೆಯನ್ನು ತನ್ನ ಎಡಗೈಯಿಂದ ಮೃದುವಾಗಿ ನೇವರಿಸತೊಡಗಿದ ವೇದಾಂತ್.
ಬಳಿಕ ಅವಳ ತೊಡೆಯ ಮೇಲಿದ್ದ ಅವಳ ಬಲಗೈಯನ್ನು ತನ್ನ ಎಡಗೈಯಿಂದ ಮೃದುವಾಗಿ ಅದುಮಿದ. ನೀರ್ತುಂಬಿದ ಕಣ್ಣುಗಳಿಂದ ವೇದಾಂತ್ನತ್ತ ನೋಟ ಬೀರಿದಳು ಸನ್ನಿಧಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.